ಹೇ ಮುದ್ದು ಮುದ್ದು viewers, welcome to Preeti serial story. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸ್ಟಾರ್ಟಿಂಗ್ನಲ್ಲಿ ಪೂಜೆ ಮಾಡೋಕ್ಕೆ ಅಜ್ಜಿ ಅಜಿತ್ಗೆ ಹೇಳ್ತಾರೆ. ಭೂಮಿ ಎಲ್ಲಿ ಅಂತಲೂ ಅಜ್ಜಿ ಕೇಳ್ತಾರೆ. ನೀವೇ ಪೂಜೆ ಮಾಡಬೇಕು ಇವತ್ತು, ಇಬ್ಬರೂ ಸೇರಿಕೊಂಡು ಗಣೇಶನಿಗೆ ಪೂಜೆ ಮಾಡಬೇಕು ಅಂತ ಅಜ್ಜಿ ಹೇಳ್ತಾರೆ. ಅದಾದಮೇಲೆ ಸಂಗೀತ ಅವರು ಪೂಜೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಅಜ್ಜಿ, ಏನು ಹೇಳ್ತಿದೀಯ ಸಂಗೀತ ನೀನು, ಏನಾಗಿದೆ ನನಗೆ? ಯಾವಾಗಲೂ ಭೂಮಿನೇ ಪೂಜೆ ಮಾಡಬೇಕು ಅಂತ ನನ್ನ ಹತ್ರ ವಾದ ಮಾಡ್ತಿದ್ದೆ, ಇವತ್ತೇನಾಗಿದೆ ಅಂತ ಕೇಳ್ತಾರೆ. ಆಗ ನನಗೆ ಗೊತ್ತಿಲ್ಲ ಅತ್ತೆ, ಒಟ್ಟಿನಲ್ಲಿ ಅವಳು ಪೂಜೆ ಮಾಡಬಾರ್ದು ಅಷ್ಟೇ ಅಂತ ಹೇಳ್ತಾರೆ. ಅದಾದಮೇಲೆ ಏನೇ ಆಗಿದೆ ನಿನಗೆ, ಮಾತಾಡೆ ಸಂಗೀತ, ಏನಾಗಿದೆ? ಸಂಗೀತ ಅವರು ಆಗ ಏನೂ ಮಾತಾಡಲ್ಲ. ಏನೇ ಆಯಿತು ಅಂತ ಮತ್ತೆ ಪದೇ ಪದೇ ಕೇಳ್ತಿರ್ತಾರೆ. ಆಗ ಗೊತ್ತಿಲ್ಲ, ಒಟ್ಟಿನಲ್ಲಿ ಭೂಮಿ ಪೂಜೆ ಮಾಡಲೇಬಾರ್ದು ಅಷ್ಟೇ ಅಂತ ಸಂಗೀತ ಹೇಳ್ತಾರೆ ಕಡಾಖಂಡಿತವಾಗಿ. ಇದನ್ನು ಕೇಳಿರೋ ದೇವಯಾನಿಗಂತೂ ಫುಲ್ ಶಾಕ್ ಆಗುತ್ತೆ. ಒಂದು ವೇಳೆ ಇವಳು ಅವಳು ಜಗಳ ಆಡ್ಬಿಟ್ರಾ ಅಂತ ಅಂದ್ಕೊಳ್ತಾಳೆ. ಅಬ್ಬೋ, ಎಷ್ಟು ಖುಷಿ ಆಗ್ತಾ ಇದೆ, ಹಾಲು ಕುಡ್ದಷ್ಟು ಖುಷಿ ಆಗ್ತಿದೆ ನನಗೆ. ಅರ್ಥನೇ ಆಗ್ತಿಲ್ಲ ಏನಾಗಿದೆ ಅಂತ. ಇಬ್ಬರ ನಡುವೆ ಏನೋ ಆಗಿರಬೇಕು ಅಂತ ಅನ್ನಿಸ್ತಿದೆ, ಅದಕ್ಕೆ ಈ ರೀತಿ ಆಡ್ತಿದ್ದಾಳೆ ಇವಳು. ನನಗೆ ಒಳ್ಳೆ ಚಾನ್ಸ್ ಸಿಕ್ತು, ಸೊ ಇದನ್ನ ಮಿಸ್ ಮಾಡಿಕೊಳ್ಳೇಬಾರ್ದು, ಇಬ್ಬರನ್ನೂ ಆದಷ್ಟು ಬೇಗ ದೂರ ಮಾಡಿಬಿಡಬೇಕು ಅಂತ ಅಂದ್ಕೊಳ್ತಾಳೆ. ತನ್ನ ಸೊಸೆ ಅಂದರೆ ತಲೆ ಮೇಲೆ ಕೂರಿಸ್ಕೊಂಡು ಮೆರಿತಾ ಇದ್ಲು, ಆದರೆ ಈಗ ಈ ರೀತಿ ಮಾತಾಡ್ತಿದ್ದಾಳೆ ಅಂದರೆ ಪಕ್ಕಾ ಏನೋ ಆಗಿದೆ. ನನಗಂತೂ ಒಳ್ಳೆ ಚಾನ್ಸ್ ಮಿಸ್ ಮಾಡಲೇಬಾರ್ದು, ಇದಕ್ಕೆ ಇನ್ನೂ ಸ್ವಲ್ಪ ಒಗ್ಗರಣೆ ಹಾಕಿ ಇವರನ್ನು ದೂರ ಮಾಡೇ ಮಾಡ್ತೀನಿ ಇದನ್ನೇ ಹೇಳ್ಕೊಂಡು ಖುಷಿ ಪಡ್ತಿರ್ತಾಳೆ. ಏನಾಯಿತು ಸಂಗೀತ, ಏನೇ ಆಗಿದೆ ನಿನಗೆ ಅಂತ ಕೇಳ್ತಾರೆ ಅಜ್ಜಿ. ಹಾಗೆ ಅಜಿತ್ ಸಹ, ಅಮ್ಮ ಏನಾಗಿದೆ ಅಮ್ಮ ನಿಮಗೆ, ಯಾಕೆ ಹೀಗೆ ಹೇಳ್ತಿದೀಯಾ, ನೀನು ಭೂಮಿ ಬಗ್ಗೆ ಹೀಗೆಲ್ಲ ಹೇಳ್ತಿದೀಯಾ ಅಂದರೆ ನಂಗೆ ನಂಬೋಕೆ ಆಗ್ತಿಲ್ಲ. ಯಾಕಮ್ಮ ಏನಾಯಿತು, ಯಾರು ಏನು ಹೇಳಿದರು? ಯಾರು ಏನೇ ಹೇಳಿದರೂ ಬೇಜಾರಾಗಲ್ಲ ನನಗೆ, ಆದರೆ ಇವತ್ತು ನೀನು ಹೀಗೆ ಮಾತಾಡ್ತಿರೋದು ನಂಗೆ ತುಂಬಾ ಬೇಜಾರಾಗ್ತಿದೆ ಅಮ್ಮ ಅಂತ ಹೇಳ್ತಾನೆ. ಹೇಳಮ್ಮ ಏನು ರೀಸನ್ ಅಂತ ಕೇಳ್ತಾನೆ. ಆಗ ಸಂಗೀತ, ಅಯ್ಯೋ ನನಗೆ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ನಿಮಗೆಲ್ಲ ಎಷ್ಟಂತ ಹೇಳಬೇಕು ಅಂತ ಸಡನ್ನಾಗಿ ಕೋಪ ಮಾಡ್ಕೊಳ್ತಾಳೆ. ಭೂಮಿನೇ ಪೂಜೆ ಮಾಡಬಾರ್ದು ಅಂತ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸಖತ್ ಕೋಪ ಮಾಡ್ಕೋತಾಳೆ. ಎಲ್ರಿಗೂ ಇವಳು ಮಾತಾಡ್ತಿರೋದು ಕೇಳಿ ಸಖತ್ ಕೋಪ ಆಗುತ್ತೆ. ಒಟ್ನಲ್ಲಿ ಅವಳು ಪೂಜೆ ಮಾಡಬಾರ್ದು, ನಿಮ್ಗೆ ಅವಳೇ ಪೂಜೆ ಮಾಡಬೇಕು ಅನ್ನೋದೇನಾದರೂ ಇದ್ದರೆ ನೀವೇ ಹೋಗಿ ಕರ್ಕೊಂಡು ಬನ್ನಿ ಅಂತ ಅಂದಾಗ ಅಜ್ಜಿ, ಅಷ್ಟೇನಾ, ನೀನು ಕರ್ಕೊಂಬರದೇ ಇದ್ದರೆ ಏನಾಯಿತು, ನಾನೇ ಕರ್ಕೊಂಬರ್ತೀನಿ ಅವಳನ್ನು ಅಂತ ಅಜ್ಜಿ ಭೂಮಿ ರೂಮ್ಗೆ ಹೋಗ್ತಾರೆ. ಭೂಮಿಕಾ ಭೂಮಿಕಾ ಅಂತ ಕೂಗ್ತಾರೆ. ಅಯ್ಯೋ ಅಜ್ಜಿ, ಯಾಕಜ್ಜಿ ಏನಾಯಿತು ಅಂತ ಭೂಮಿಕಾ ಸ್ವಲ್ಪ ಗಾಬರಿಯಿಂದ ಕೇಳಿದಾಗ, ಏನೂ ಇಲ್ಲ, ಏನು ನಿನ್ನ ಸಂಗೀತ ಮತ್ತು ನಿನ್ನ ನಡುವೆ ಏನಾಗಿದೆ, ಯಾಕೆ ಅವಳು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಕೇಳಿದಾಗ, ಏನೂ ಇಲ್ಲ ಅಜ್ಜಿ, ನೀವು ಯಾಕೆ ಅಜ್ಜಿ ಬಂದಿದ್ದೀರಾ, ನೀವೇ ಗಂಡ ಹೆಂಡತಿ ಸೇರ್ಕೊಂಡು ಇವತ್ತು ಪೂಜೆ ಮಾಡಬೇಕು ಗಣೇಶನಿಗೆ, ಬಾ ಬೇಗ ಅಂತ ಕೈ ಹಿಡ್ಕೊಂಡು ನಿಧಾನವಾಗಿ ಕರ್ಕೊಂಡು ಬರ್ತಾರೆ. ಇದನ್ನು ನೋಡಿದ ಸಂಗೀತ ಮನಸ್ಸಲ್ಲೇ ಸಖತ್ ಖುಷಿ ಪಡ್ತಾ ಇರ್ತಾಳೆ. ಅದಾದಮೇಲೆ ಎಲ್ಲರೂ ಅತ್ತೆ ಏನಾಯ್ತತ್ತೆ ಅಂತ ಕೇಳಿದಾಗ, ಏನೂ ಇಲ್ಲಮ್ಮ ಅಂತ ಹೇಳಿದ ಮೇಲೆ ಅಜಿತ್ ಮತ್ತು ಭೂಮಿ ಸೇರಿ ಪೂಜೆನ ಮಾಡ್ತಾರೆ. ಪೂಜೆ ಮಾಡಿ ಬಂದಮೇಲೆ ಭೂಮಿಕಾ, ಕ್ಷಮಿಸಮ್ಮ, ನೀನು ಬೇಜಾರು ಮಾಡ್ಕೋಬೇಡ ಕಣೆ, ಯಾಕಂದರೆ ನಿನಗೆ ಕೈ ತುಂಬ ನೋವಾಗಿತ್ತಲ್ಲ, ಹಾಗಾಗಿ ನೀನು ಹೇಗೆ ಪೂಜೆ ಮಾಡ್ತೀಯಾ ಅನ್ನೋ ಒಂದೇ ಒಂದು ರೀಸನ್ನಿಂದ ನಾನು ಬೇಡ ಅಂತಿದ್ದೆ ಅಷ್ಟೇ ಅಂತ ಅಂದಾಗ ಅಜ್ಜಿ, ಅಯ್ಯೋ ಇದಕ್ಕೇನಾ ನೀನು ಹೀಗೆಲ್ಲ ಆಡ್ತಿದ್ದಿದ್ದು, ಇದಕ್ಕೆ ಎಷ್ಟೊಂದು ಡ್ರಾಮಾ ಆಡ್ತೀಯಾ, ಸರಿ ಅಮ್ಮ, ನಾನು ಯಾಕಮ್ಮ ಅವಳಿಗೆ ಹಾಗೆಲ್ಲ ಕೋಪ ಮಾಡ್ಕೊಳ್ಳಿ ಅವಳ ಮೇಲೆ, ಅವಳು ಪುಟ್ಟ ಮಗು, ಅವಳಿಗೇನೂ ತಿಳಿಯದ ಮುಗ್ಧ ಮನಸ್ಸು ಅವಳಿಗಿದೆ, ನಾನು ಯಾಕಮ್ಮ ಅವಳಿಗೆ ಕೋಪ ಮಾಡ್ಕೊಳ್ಳಿ, ನಾನು ಯಾಕಮ್ಮ ಅವಳಿಗೆ ಬೈಲಿ ಅಂತ ಸಂಗೀತನೂ ಸಹ ಹೇಳ್ತಾಳೆ. ಆಗ ಇದನ್ನು ಕೇಳಿದ ದೇವಯಾನಿ, ಛೆ ನಾನೇನೇನೋ ಅಂದ್ಕೊಂಡಿದ್ದೆ, ಆದರೆ ಇದಿನ್ನೇನೋ ಆಗೋಯ್ತಲ್ಲ, ಛೆ ಇಬ್ಬರು ಚೆನ್ನಾಗಿ ಜಗಳ ಮಾಡ್ಕೊಂಡಿದ್ರೇ ಚೆನ್ನಾಗಿರೋದು, ನಾನು ಹೆಂಗೋ ಒಗ್ಗರಣೆ ಹಾಕಿ ಅವರನ್ನು ದೂರ ದೂರ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ರೆ ಇವ್ರು ನೋಡಿದ್ರೆ ಒಂದಾಗ್ಬಿಟ್ರಲ್ಲ, ಛೆ ಏನೂ ಆಗೇ ಇಲ್ಲ ಇವ್ರ ನಡುವೆ, ಮತ್ತು ಸೊಸೆ ಸೊಸೆ ಅಂತ ತಲೆ ಮೇಲೆ ಕೂತ್ಕೋತಿದ್ದಾಳೆ ಅಂತ ದೇವಯಾನಿ ಹೇಳ್ತಾಳೆ. ಅದು ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಅದಾದಮೇಲೆ ಅಜಿತ್ ಫೋನ್ಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಿದೆ ಅನ್ನೋ ಮೆಸೇಜ್ ಬರುತ್ತೆ. ಇದನ್ನು ಕೇಳ್ತಿರೋ ಎಲ್ಲರಿಗೂ ತುಂಬಾ ಖುಷಿಯಾಗತ್ತೆ. ಆಗ ಸಂಗೀತ ಅವರು ಹೇಳ್ತಾರೆ, ಅಜಿತ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಕಣೋ, ಅದಕ್ಕೆ ಅಲ್ವಾ ನಿನ್ನ ಟ್ರಾನ್ಸ್ಫರ್ ವಿಚಾರ ಕ್ಯಾನ್ಸಲ್ ಆಗಿದ್ದು, ನೀನು ರಾಣಾನ ಹಿಡ್ದೆ, ಆದರೆ ಜೊತೆಗೆ ಸಾಕ್ಷಿನೂ ಹಿಡಿದ್ರೆ ತುಂಬ ಒಳ್ಳೆಯದಾಗತ್ತೆ, ಎಲ್ರಿಗೂ ಒಳ್ಳೆಯದಾಗತ್ತೆ ಅಂತ ಸಂಗೀತ ಹೇಳ್ತಾಳೆ. ಹಾಂ ಅಮ್ಮ, ಅವಳನ್ನು ಸಹ ನಾನು ಬಿಡಲ್ಲ, ಅವಳನ್ನು ಸಹ ನಾನು ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಅಜಿತ್ ಭರವಸೆಯನ್ನು ಕೊಡ್ತಾನೆ. ಅದಾದಮೇಲೆ ಸೀನ್ ಸತ್ಯಣ್ಣ ಇರೋ ಕಡೆ ಶಿಫ್ಟ್ ಆಗುತ್ತೆ. ಅಯ್ಯೋ, ನಾನು ಎಂಥ ಮೋಸ ಹೋಗ್ಬಿಟ್ನಲ್ಲ.
ಎಂಥ ಮೋಸ ಹೋಗ್ಬಿಟ್ನಲ್ಲ ಅಂತ ಫೀಲ್ ಆಗ್ತಿರತ್ತೆ. ಆಗ ಛೆ, ರಾಣನ ಮಗಳು ಅಂತ ಗೊತ್ತೇ ಆಗಲಿಲ್ವಲ್ಲ ಸಾಕ್ಷಿ, ಎಂಥ ಮೋಸ ಮಾಡಿಬಿಟ್ಲು, ನಾನು ಒಂದು ಹುಡುಗಿನೂ ಕಣ್ಣೆತ್ತಿ ನೋಡಿರಲಿಲ್ಲ, ಎಂಥ ಮೋಸ ಮಾಡಿಬಿಟ್ಲಲ್ಲ ಇವಳು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಒಂದು ಕಾರ್ ಬರುತ್ತೆ. ಅಯ್ಯೋ, ಇದು ಸಾಕ್ಷಿ ಕಾರ್ ಥರ ಇದೆಯಲ್ಲ ಅಂತ ನಿಯರ್ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಮತ್ತೆ ಸಿಗೋಣ.